ಹಾಯ್ ಫ್ಯಾಮಿಲಿ, ನನ್ನ ಪ್ರೀತಿಯ ಅಕ್ಕ ತಂಗಿಯರೆಲ್ಲರಿಗೂ ನಾನು ಇವತ್ತಿನ ವ್ಲಾಗಿಗೆ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಾಗ ಎಷ್ಟು ಪಾಸಿಟಿವ್ ಆಗಿ ನಾವು ದಿನವನ್ನು ಶುರು ಮಾಡ್ತೀವಿ ನೋಡಿ, ಅಷ್ಟು ಪಾಸಿಟಿವ್ ಆಗಿ ಇಡೀ ದಿನವನ್ನು ಕಳಿಬಹುದು. ಸೊ ದಿನದ ಪ್ರಾರಂಭ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ನಾನು ಆದಷ್ಟು ಬೆಳಗ್ಗೆ ಹೊತ್ತು ಈ ಥರ ಒಂದು ವಾತಾವರಣವನ್ನು ನೋಡಿ ಮನಸ್ಸಿಗೆ ಖುಷಿಯನ್ನು ಮತ್ತು ಪಾಸಿಟಿವ್ ಎನರ್ಜಿಯನ್ನು ತಂದುಕೊಳ್ತೀನಿ. ನಂತರ ನೆಕ್ಸ್ಟ್ ಇವಾಗ ನೋಡಿ, ಇವತ್ತಿನ ವ್ಲಾಗ್ ಸ್ವಲ್ಪ ಪಾಸಿಟಿವ್ ಆಗಿ, ಅದರಲ್ಲೂ ಮುಖ್ಯವಾಗಿ ಸೆಲ್ಫ್ ಲವ್ ಬಗ್ಗೆ. ಸೊ ನಾನು ಲವ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಯಾರನ್ನ ಅಂತಂದರೆ ನಿಮ್ಮನ್ನು ನೀವೇ ಲವ್ ಮಾಡಿ. ಹೌದು, ನಾವು ಗೃಹಿಣಿಯರು ಮುಖ್ಯವಾಗಿ ಫ್ಯಾಮಿಲಿ, ಮಕ್ಕಳು, ಹಸ್ಬೆಂಡ್ ಅಂಥೇಳಿ ಸಾಕಷ್ಟು ಸಮಯವನ್ನು ಅವ್ರಿಗೆ ಮೀಸಲಿಡ್ತಾ ಇರ್ತೀವಿ. ಎಲ್ಲೋ ಒಂದು ಕಡೆ ನಮ್ಮನ್ನು ನಾವೇ ಮರೆತು ಬಿಟ್ಟಿರ್ತೀವಿ, ನಮ್ಮ ಕಡೆನೇ ನಮಗೆ ಗಮನ ಅನ್ನೋದಿರೋದಿಲ್ಲ. ಯಾವಾಗಲೂ ಅಡುಗೆ, ತಿಂಡಿ, ಮನೆ ಕೆಲಸಗಳು, ಮಕ್ಕಳ ಕಾಳಜಿ, ಪೋಷಣೆ, ಹೀಗೆ ನಮ್ಮ ಟೈಮ್ ಅನ್ನೋದು ಹೋಗ್ತಾ ಇರುತ್ತೆ. ತಪ್ಪಲ್ಲ, ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವು ಪ್ರೀತಿಸಲೇಬೇಕು. ಯಾಕೆ ಪ್ರೀತಿ ಮಾಡಬೇಕು, ನಮ್ಮನ್ನು ನಾವು ಯಾಕೆ ಲವ್ ಮಾಡಬೇಕು ಅಂತಂದರೆ, ನಮ್ಮನ್ನು ನಾವು ಪ್ರೀತಿಸಿದಾಗಲೇ ನಮ್ಮ ಲೈಫ್ ಚೆನ್ನಾಗಿದೆ ಅಂತ ಹೇಳಿ ಅನ್ಸೋದು. ಇಲ್ಲಾಂದರೆ ಹಸ್ಬೆಂಡ್ ಆಗಲಿ ಅಥವಾ ಗಂಡ, ಮಕ್ಕಳು, ಫ್ಯಾಮಿಲಿ ಅಂತ ಎಲ್ಲರನ್ನ ಪ್ರೀತಿಸ್ತಾ ಎಲ್ಲರಿಗೂ ಎಸ್ ನಾವು ಪ್ರೀತಿ ಕೊಡಬೇಕು, ಅದು ಕೂಡ ತುಂಬಾ ಮುಖ್ಯ. ಬಟ್ ಎಲ್ಲೋ ಒಂದು ಕಡೆ ನಿಮ್ಮನ್ನೇ ನೀವೇ ನೆಗ್ಲೆಕ್ಟ್ ಮಾಡ್ಕೊಂಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಪ್ರೀತಿ ಜಾಸ್ತಿ ಅವ್ರ ಮೇಲೆ ಇತ್ತು, ಅವ್ರು ಏನಾದರೂ ಮುಂದೊಂದು ದಿನ ನಿಮಗೆ ಹರ್ಟ್ ಮಾಡಿದ್ರು ಅಥವಾ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ರು, ಆ ರೀತಿಯ ದಿನಗಳು ಬಂದಾಗ ತುಂಬಾ ಕಷ್ಟ ಆಗುತ್ತೆ. ಸೊ ಎಲ್ಲರಿಗೂ ಅವರದ್ದೇ ಆದ ಒಂದು ಜೀವನ ಅನ್ನೋದಿರುತ್ತೆ. ಮಕ್ಕಳು ಬೆಳೀತಾ ಬೆಳೀತಾ ಅವ್ರದ್ದು ಅಂತ ಒಂದು ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಹೋಗುತ್ತೆ. ಬಟ್ ಏನೇ ಆದರೂ ಮುಂದಿನ ದಿನಗಳಿಗೆ ನಾವು ಪ್ರಿಪೇರ್ ಆಗಿರಬೇಕು. ಆದಷ್ಟು ನಮ್ಮನ್ನು ನಾವು ಪ್ರೀತಿಸಬೇಕು ಸ್ನೇಹಿತರೆ, ಅದು ತುಂಬಾ ಮುಖ್ಯ. ನಮಗಿಷ್ಟ ಆಗುವಂಥ ಕೆಲಸಗಳನ್ನು ಮಾಡಬೇಕು. ಸೊ ಅದು ನಿಮಗೂ ಕೂಡ ಖುಷಿ ಕೊಡುತ್ತೆ ಆ್ಯಂಡ್ ನಿಮ್ಮ ಒಂದು ಕಾನ್ಫಿಡೆನ್ಸನ್ನು ಕೂಡ ಹೆಚ್ಚಾಗಿಸುತ್ತೆ. ಸಾಧ್ಯ ಆದಷ್ಟು ನಿಮ್ಮನ್ನು ನೀವು ಪ್ರೀತಿಸಿ. ನಾನೇನಂತಂದರೆ ತುಂಬ ದಿನ ಆಗೋಗಿತ್ತು, ತಲೆಯಲ್ಲೆಲ್ಲ ವೈಟ್ ಹೇರ್ಸ್ ಎಲ್ಲ ಬಂದಿತ್ತು. ಸೊ ಹಚ್ಕೊಳ್ಳೋಣ ಅಂಥೇಳಿ ಇಲ್ಲಿ ಮೆಹಂದಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಹಸ್ಬೆಂಡ್ ದಿನದ ಒಂದು ರೊಟೀನ್ ಶುರು ಆಗೋದೇ ಫ್ರೂಟ್ಸಿಂದ. ಅಂದರೆ ಅವರು ಬೆಳಗ್ಗೆ ಹೊತ್ತು ಅವ್ರದ್ದು ತಿಂಡಿ ಬಂದೇ ಫ್ರೂಟ್ಸ್. ಅವ್ರು ಕಟ್ ಮಾಡಿಕೊಡ್ತೀನಿ, ನಾನು ತಿನ್ನಲ್ಲ. ಎಷ್ಟೋ ಬಾರಿ ಕೆಲಸ ಮಾಡ್ತಾ ಮಾಡ್ತಾ ಸುಮ್ಮನೆ ಆಗಿಬಿಡ್ತೀನಿ. ಬಟ್ ಇವತ್ತು ನಾನು ಕೂಡ ಸ್ವಲ್ಪ ಫ್ರೂಟ್ಸನ್ನು ತಿನ್ನೋಣ ಅಂತ ಹೇಳಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಾನು ಸ್ವಲ್ಪ ಬೀಟ್ರೂಟ್ ಅದು ಪ್ಯಾಕ್ನ ರೆಡಿ ಮಾಡ್ಕೊಳಕ್ಕೆ ಅಂಥೇಳಿ ಒಂದು ಪೇಸ್ಟನ್ನು ಆವಾಗಲೇ ರುಬ್ಕೊಂಡಿದ್ನಲ್ಲ, ಮೊಸರು ಮತ್ತು ಬೀಟ್ರೋಟ್, ಸೊ ಅದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಸ್ಕಿನ್ನಿಗೆ ಈ ಥರ ಸ್ವಲ್ಪ ಮನೇಲೇ ಫೇಸ್ ಪ್ಯಾಕನ್ನೆಲ್ಲ ಟ್ರೈ ಮಾಡಿದರೆ ನ್ಯಾಚುರಲಾಗಿ ಗ್ಲೋ ಆಗಿ ಚೆನ್ನಾಗಿರುತ್ತೆ. ನನಗೆ ಕತ್ತಿನ ಕೆಳಗಡೆ ನೀವು ನೋಡ್ತಿರ್ಬೋದು ಬ್ಲ್ಯಾಕ್ ಇದೆ. ನನಗಿದು ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದಿದ್ದು. ಚಿನ್ಮಯ್ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಇತ್ತು, ಬಟ್ ಯೋಹಿತ್ ಪ್ರೆಗ್ನೆನ್ಸಿ ಟೈಮಲ್ಲಿ ಫುಲ್ ಬ್ಲ್ಯಾಕ್ ಆಗಿದ್ದು. ಸೊ ನಾನು ಅದನ್ನು ಹಾಸ್ಪಿಟಲ್ಗೆ ಸ್ಕಿನ್ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ದೆ. ಅವರು ಬರ್ನಿಂಗ್ ಏನಾದರೂ ಇದೆಯಾ ಆ ಥರ ಎಲ್ಲ, ಏನೂ ಇಲ್ಲ ಡಾಕ್ಟ್ರ್ ಅಂತ ಹೇಳಿದ್ದೆ. ಒಂದು ಸೋಪು ಕ್ರೀಮನ್ನೆಲ್ಲ ಕೊಟ್ಟಿದ್ದರು. ದುಡ್ಡೇನೋ ಖರ್ಚಾಯಿತು, ಬಟ್ ಅದಂತೂ ಹೋಗಲೇ ಇಲ್ಲ. ಸೊ ಹಾಗಾಗಿ ಈ ಥರ ಫೇಸ್ ಪ್ಯಾಕನ್ನೇ ಟ್ರೈ ಮಾಡ್ತೀನಿ. ಸೊ ನನಗೆ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಆ ಟೈಮಲ್ಲಿ ಬಂದಿದ್ದು ಅಂದರೆ ಜಾಸ್ತಿ ಆಗಿದ್ದು, ಕಮ್ಮಿನೇ ಆಗಲಿಲ್ಲ. ನೋಡಿ, ಸ್ಕಿನ್ನು ನ್ಯಾಚುರಲಾಗಿ ಗ್ಲೋ ಆಗುತ್ತೆ ಈ ಥರ ಫೇಸ್ ಪ್ಯಾಕನ್ನೆಲ್ಲ ಟ್ರೈ ಮಾಡಿದ್ರೆ. ನನಗೆ ಕತ್ತಿನ ಭಾಗದಲ್ಲಿ, ಅದೇ ಹಿಂಭಾಗದಲ್ಲಿ ಅದು ಸ್ವಲ್ಪ ಡಾರ್ಕ್ನೆಸ್ ಇರೋದು ಬಿಟ್ಟರೆ ನನಗೆ ಸ್ಕಿನ್ನಲ್ಲಿ ಬೇರೆ ಏನೂ ಅಂತ ಪ್ರಾಬ್ಲಮ್ ಏನೂ ಇಲ್ಲ. ಸ್ಕಿನ್ ಹೆಲ್ತಿಯಾಗಿದೆ. ಇವಾಗ ಬರ್ತಿರೋವಂಥ ಒಂದಷ್ಟು ಚರ್ಮ ಕಾಯಿಲೆಗಳನ್ನೆಲ್ಲ ನೋಡಿದ್ರೆ ಸ್ಕಿನ್ ಆರೋಗ್ಯಕರವಾಗಿದ್ದರೆ ಸಾಕಪ್ಪ, ಈ ಕಪ್ಪು ಬಿಳಿ ಅದೆಲ್ಲ ಸೆಕೆಂಡ್ರಿ ಅಂತ ಅನಿಸುತ್ತೆ. ಮತ್ತು ಕಪ್ಪಾಗಿರೋರು ಅಷ್ಟೇ, ಸ್ಕಿನ್ನನ್ನು ಆದಷ್ಟು ಗ್ಲೋ ಆಗಿ ಇಟ್ಕೊಳ್ಳಿ. ಸೊ ಕಪ್ಪಾಗಿರೋರು ನೋಡಿ ಕೆಲವರು ಎಷ್ಟು ಲಕ್ಷಣವಾಗಿರ್ತಾರೆ ಅಂತ ಹೇಳಿ, ಕೆಲವರು ಬೆಳ್ಳಕ್ಕಿರ್ತಾರೆ, ಆದರೂ ಕೂಡ ಲಕ್ಷಣ ಅನ್ನೋದಿರಲ್ಲ. ಈ ಫೇಸ್ ಬ್ಯೂಟಿ ಅದು ಇದು ಅವೆಲ್ಲ ಏನಿದ್ರು ಮಣ್ಣು ಮಸಿ, ಮನಸ್ಸು ಶುದ್ಧ ಇರಬೇಕು ಕಣ್ರಿ. ಸೊ ಮನಸ್ಸು ಚೆನ್ನಾಗಿರಬೇಕು. ಸೊ ಏನಂತೀರ, ನಿಜ ಅಲ್ವಾ? ಸೊ ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೆ, ಮೆಹಂದಿ ಹಾಕ್ಕೊಂಡಿದ್ದೆ, ಸ್ನಾನ ಮಾಡಿ ಬಂದೆ. ಸೊ ನಾನು ಹೇರ್ ಕಟ್ ಮಾಡಿಸ್ಬಿಡೋಣ, ಸ್ವಲ್ಪ ಲೆಂತಿ ಇದೆ ಕೂದಲು, ಮತ್ತು ಕೂದಲು ಉದ್ದ ಇದ್ದರೆ ಕಷ್ಟ, ಸೀತೆ ಕಷ್ಟ, ಸೀತೆ ಕಷ್ಟ, ಸೀತೆ ಅಷ್ಟು ಕಷ್ಟ ಬಂದುಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ, ಅದನ್ನು ಕೇಳಿದ್ದೀನಿ ನಾನು. ಹಾಗಾಗಿ ಕೂದಲನ್ನ ಶಾರ್ಟಾಗಿ ನನಗೆ ಸ್ಟೆಪ್ ಹೇರ್ ಕಟ್ ಮಾಡಿಸೋಣ, ಇಲ್ಲ ಲೇಯರ್ ಥರ ಬರುತ್ತಲ್ಲ, ಸೊ ಆ ಥರ ಹೇರ್ ಕಟ್ ಮಾಡಿಸೋಣ ಅಂತೇಳಿ ಆಸೆ ಆಗಿತ್ತು. ನಮ್ಮ ಮನೇಲಿ ನಮ್ಮಮ್ಮಂದು ನೀನು ಹೇರ್ ಕಟ್ಟೆಲ್ಲ ಮಾಡಿಸ್ಬೇಡ ಅಂಥೇಳಿ, ಸರಿ ಬಿಡು ನಮ್ಮಮ್ಮನ ಮಾತೇನು ಕೇಳೋದು ಅಂತಲೂ ಸುಮ್ಮನೆ ಆಗಿದ್ದೆ. ಬಟ್ ನಮ್ಮ ಹಸ್ಬೆಂಡ್ ಎಲ್ಲರೂ ಕೂದಲು ಬೆಳೀಲಿ ಅಂಥೇಳಿ ಎಷ್ಟು ಟ್ರೈ ಮಾಡ್ತಾ ಇರ್ತಾರೆ, ಏನೇನು ಹಚ್ತಾ ಇರ್ತಾರೆ. ನೀನು ಹೋಗಿ ಇರೋ ಕೂದಲನ್ನ ಏನಕ್ಕೆ ಕಟ್ ಮಾಡಿಸ್ತೀಯಾ, ಬೇಡ ಚೆನ್ನಾಗಿದೆ ಹಾಗೆ ಇರಲಿ ಅಂತ ಅಂದರು. ಸೊ ಮತ್ತಿನ್ನೇನು ಅಂಥೇಳಿ ನಾನು ಒಂದೊಂದು ಸಲ ಸ್ಟೆಪ್ ಹೇರ್ ಕಟ್ ಮಾಡಿಸಿದೆ ಶಾರ್ಟಾಗಿ, ಆಮೇಲೆ ಫೀಲ್ ಆಗಿತ್ತು ನಂಗೆ ಕೂದಲು ಯಾವಾಗ ಉದ್ದ ಬರುತ್ತೋ ಅಂತ ಹೇಳಿ. ಸೊ ಮನೆಯವರ ಡಿಸಿಷನ್ ಎಲ್ಲ ಕೇಳಿದ ಮೇಲೆ ನನಗೂ ಯಾಕೋ ಬೇಡ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಕಾಜಲ್ ಅವಾಗವಾಗ ಕಣ್ಣಿಗೆ ಕಣ್ಕಪ್ಪನ್ನು ಹಾಕೋತೀನಿ, ಯಾಕೆ ಅಂದರೆ ಈ ಕಣ್ಣಲ್ಲಿ ಕಸ ಎಲ್ಲ ಇರುತ್ತಲ್ಲ ಅದೆಲ್ಲ ಬಂದುಬಿಡುತ್ತೆ, ಮತ್ತು ಕೆಟ್ಟ ದೃಷ್ಟಿ ಆಗೋದಿಲ್ಲ. ಸೊ ನಾವು ಹಣೆಗೆ ಬೊಟ್ಟಿಡೋದಾಗಲಿ, ಅಲ್ಲಿ ಆಜ್ಞಾಚಕ್ರ ಇರುತ್ತೆ ಫ್ರೆಂಡ್ಸ್, ಆ್ಯಕ್ಟಿವೇಟ್ ಆಗುತ್ತೆ.
ಸಾಕಷ್ಟು ನಮ್ಮ ಒಂದು ಸಂಪ್ರದಾಯ ಪದ್ಧತಿಗಳೆಲ್ಲ ಇರುತ್ತಲ್ಲ, ಸೊ ಅದರಲ್ಲೆಲ್ಲ ತುಂಬಾ ರೀಸನ್ಸ್ ಇರುತ್ತೆ. ನಾನು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋಣ ಅಂತೇಳಿ ಅದು ಸ್ಕ್ರಾಲಿಂಗ್ ವಿಡಿಯೋ ಮಾಡ್ತಿರ್ತೀನಲ್ವ, ಸೊ ಆವಾಗ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಾಗ ನನಗೂ ತುಂಬಾ ಖುಷಿಯಾಗುತ್ತೆ. ಹಣೆಗೆ ವಿಭೂತಿ ಇಟ್ಕೋತಾರಲ್ಲ, ಸೊ ಅದರಿಂದನೂ ಕೂಡ ಅಷ್ಟೇ ತುಂಬಾ ಸೈಂಟಿಫಿಕ್ ರೀಸನ್ಸ್ ಅನ್ನೋದಿರುತ್ತೆ. ಕೇವಲ ಅದೊಂದು ಪದ್ಧತಿಯಾಗಿ ಮಾಡಿರಲ್ಲ ನಮ್ಮ ಹಿರಿಯರು, ಅದರಿಂದ ಸಾಕಷ್ಟು ಕಾರಣಗಳು ಕೂಡ ಇರುತ್ತೆ. ಮತ್ತು ನಾನು ಈ ಸೀರೆ ಎಲ್ಲ ಉಟ್ಕೋತಾರಲ್ಲ, ಅದರಿಂದ ಕೂಡ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ? ನಾನು ಇನ್ಮೇಲೆ ಜಾಸ್ತಿ ಸೀರೆ ಉಟ್ಕೊಳ್ಳೋಣ ಅವಾಗವಾಗ, ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ದಿನ ಆದರೂ ಸೀರೆ ಉಟ್ಕೊಳ್ಳೋಣ ಅಂತೇಳಿ. ಯಾವಾಗಲೂ ಡ್ರೆಸ್ ಹಾಕ್ಕೊಂಡ್ಬಿಡ್ತೀನಿ ಇತ್ತೀಚೆಗೆ ಜಾಸ್ತಿ, ನೈಟಿ ಏನು ವೇರ್ ಮಾಡೋದು ಕಡಿಮೆ, ಬಟ್ ಡ್ರೆಸ್ಸನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಬಟ್ ಆದಷ್ಟು ಸೀರೆನ ಉಟ್ಕೊಳ್ಳೋಣ ಇನ್ಮೇಲೆ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಯಾಕಂದರೆ ಸೀರೆ ಉಡೋದ್ರಿಂದ ಕೂಡ ಸಾಕಷ್ಟು ಲಾಭಗಳಿದೆ. ಏನು ಅಂತೇಳಿ ನಾನು ನೆಕ್ಸ್ಟು ಒಂದು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಸೊ ಅವಾಗ ನೋಡಿ. ಮತ್ತು ನಾನು ಈ ವಿಡಿಯೋನ ಶೂಟ್ ಮಾಡಿದ್ದಿದ್ದು ಬಂದು ಅಪ್ಪನಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ ನಾನು ಶೂಟ್ ಮಾಡಿದ್ದಿದ್ದು ಈ ವಿಡಿಯೋ. ಸೊ ಈ ಸದ್ಯಕ್ಕಂತೂ ಶೂಟ್ ಮಾಡಿದ್ದಲ್ಲ ಇದು. ಸೊ ಅದನ್ನು ಈಗ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಥರ ಕೆಲವೊಮ್ಮೆ ಆಗುತ್ತೆ, ನಾವು ಯಾವಾಗಲೂ ವಿಡಿಯೋ ಶೂಟ್ ಮಾಡಿರ್ತೀವಿ, ಯಾವಾಗಲೂ ಎಡಿಟಿಂಗ್ ಕೊಟ್ಟು ಅಪ್ಲೋಡ್ ಮಾಡ್ತೀವಿ ಅಂಥೇಳಿ. ಸದ್ಯದ ಪರಿಸ್ಥಿತಿಲಿ ನಾನು ಇಷ್ಟೊಂದು ನನ್ನ ಬಗ್ಗೆ ಸೆಲ್ಫ್ ಕೇರ್ ಮಾಡೋಷ್ಟು, ಅಂದರೆ ಹೇರ್ ಕೇರ್ ಆಗಿರ್ಬೋದು ಅಥವಾ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದಾಗಿರ್ಬೋದು, ಸದ್ಯಕ್ಕೆ ಮಾಡೋ ಒಂದು ಪರಿಸ್ಥಿತಿಲಿ ಇಲ್ಲ. ಸಮಯ ಸಿಕ್ಕಿದಾಗ ಆದಷ್ಟು ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ, ನಿಮ್ಮನ್ನು ನೀವು ಯಾವತ್ತೂ ನೋಡಿ. ಈಗ ಮನೇಲಿ ನೀವು ಮನೇಲಿ ಎಷ್ಟೇ ಕೆಲಸ ಮಾಡಿದ್ರು ಎಷ್ಟೋ ಜನ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಅನ್ನೋದು ಸಿಗಲ್ಲ. ಒಂಥರ ತುಂಬಾ ಕೇವಲವಾಗಿ ಚೀಪಾಗೆ ನೋಡ್ತಾರೆ. ಅವಳು ಏನೋ ಮಾಡ್ತಿದ್ದಾಳೆ ಅಂತಲೂ ಕೂಡ ಒಂದು ಐಡೆಂಟಿಫಿಕೇಷನ್ ಸಿಗಲ್ಲ. ಬಟ್ ಚೀಪಾಗಿ ನೋಡ್ತಾರೆ, ಮಾತಾಡ್ತಾರೆ ಅಂತೇಳಿ ನೀವು ನಿಮ್ಮನ್ನು ನೀವು ಕೈಲಾಗ್ದವಳು, ಸೊ ಆ ಥರ ನಿಮ್ಮನ್ನು ನೀವು ನಿಮಗೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಜಸ್ಟ್ ಲವ್ your self ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ತುಂಬಾ ಥಾಟ್ಸ್ ಬರುತ್ತೆ ಹೆಣ್ಮಕ್ಳು ಜೀವನದ ಬಗ್ಗೆ. ಒಬ್ಬೊಬ್ಬರು ಕೂಡ ಒಂದೊಂದು ಥರ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಿರ್ತಾರೆ. ಹಾಗಿದ್ರೆ ಏನಕ್ಕ ನೀವು ಹೇಳೋದು, ಗಂಡು ಮಕ್ಳಿಗೇನು ಕಷ್ಟನೇ ಬರಲ್ವಾ? ಇರುತ್ತೆ, ಅವ್ರ ಲೈಫಲ್ಲೂ ಇರುತ್ತೆ, ಸಾಕಷ್ಟು ಇರುತ್ತೆ. ಒಬ್ಬೊಬ್ರ ಜೀವನ ಒಂದೊಂದು ಥರ. ಬಟ್ ಆದರೆ ಹೆಣ್ಮಕ್ಳು ವಿಷಯ ಅಂತ ಬಂದಾಗ ತಪ್ಪೇ ಮಾಡದೆ ಎಷ್ಟೋ ಬಾರಿ ಅವರು ಹಲ್ಲೆಗೊಳಗಾಗ್ತಾರೆ, ಅವ್ರ ಮೇಲೆ ಶೋಷಣೆ ಅನ್ನೋದು ನಡೆಯುತ್ತೆ. ಸೊ ಇದೆಲ್ಲ ಇವಾಗಿನ ಕಾಲಕ್ಕೆ ನಡೆಯುತ್ತಾ ಅಂತ ಕೇಳ್ಬೋದು, ಖಂಡಿತವಾಗ್ಲೂ ನಡೆಯುತ್ತೆ, ನಡೀತಾ ಇದೆ. ಸೊ ಅದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಬರುತ್ತೆ, ಇಲ್ಲ ನಾವು ಹೆಣ್ಮಕ್ಳು ಇನ್ನಷ್ಟು ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು, ಇಲ್ಲಾಂದರೆ ತುಂಬ ಕಷ್ಟ ಇವಾಗಿನ ಒಂದು ಜೀವನವನ್ನು ಎದುರಿಸೋದು. ಸ್ಟ್ರಾಂಗ್ ಅಂದರೆ ಹೋರಾಟಕ್ಕೆ ಇಳಿಯೋದು, ಮಾತಾಡೋದು, ಗಲಾಟೆ ಮಾಡ್ಕೊಳ್ಳೋದು, ಇದೆಲ್ಲ ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಮಾನಸಿಕವಾಗಿ ಸದೃಢರಾಗಿರಬೇಕು. ಸೊ ನಾವು ನಮ್ಮ ಲೈಫಲ್ಲಿ ಒಂದು ಏಮ್ ಅಂತ ಇಟ್ಕೋಬೇಕು. ತುಂಬ ದೊಡ್ಡ ದೊಡ್ಡ ಏಮ್ ಏನು ಬೇಕಾಗಲ್ಲ, ಚಿಕ್ಕ ಪುಟ್ಟದೇ ಆಗಲಿ. ಸೊ ಅದನ್ನೇ ಇಟ್ಕೊಂಡು ನಾವು ಅಚೀವ್ ಮಾಡಿದ್ರೆ ಸಾಕಲ್ವಾ? ತುಂಬ ದೊಡ್ಡದಾಗಿ ಅವಕಾಶ ಇದೆ ಅಂತಂದರೆ ಎಸ್, ಹೊರಗಡೆ ಹೋಗಿ ತುಂಬ ಸಾಧನೆ ಮಾಡ್ಬೋದು. ಬಟ್ ಅವಕಾಶ ಇಲ್ಲ ಅಂತಂದಾಗ ನಮ್ಮ ಒಂದು ಲಿಮಿಟೇಷನೆಲ್ಲ ನಾವು ಸಾಕಷ್ಟು ಅಚೀವ್ ಅನ್ನೋದು ಮಾಡ್ಬೋದು ಫ್ರೆಂಡ್ಸ್. ಸೊ ಮುಂದೆ ಹೋಗ್ತಾ ಹೋಗ್ತಾ ಸಾಕಷ್ಟು ವಿಷಯಗಳು ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ನಾನು ಇಷ್ಟು ಮಾತ್ರ ನಾನಿವತ್ತು ನನ್ನನ್ನು ನಾನು ತುಂಬಾ ನಾನು ಹೇಳ್ಕೋಬೇಕು ಅಂತಂದರೆ ಪ್ರೀತಿಸ್ತೀನಿ. I love myself ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂಗೊಂದು ಒಳ್ಳೆ ಮನಸ್ಸಿದೆ. ಮತ್ತು ನೀವು ತುಂಬಾ ಮನಸ್ಸಲ್ಲಿ ಏನೇನೋ ಇಲ್ಲದೆ ಇರೋ ಕಲ್ಮಶಗಳು ಮತ್ತು ಅನ್ವಾಂಟೆಡ್ ವಿಷಯಗಳನ್ನೆಲ್ಲ ತುಂಬಿಕೊಂಡಿದ್ರೆ, ಸೊ ನಿಮ್ಮ ಮನಸ್ಸಲ್ಲಿ ನಿಮ್ಮ ಆತ್ಮಸಾಕ್ಷಿ ಅನ್ನೋದು ಶುದ್ಧ ಇಲ್ಲ ಅಂದರೆ ಸೆಲ್ಫ್ ಲವ್ ಮಾಡೋದು ತುಂಬ ಕಷ್ಟ. ಸೆಲ್ಫ್ ಲವ್ಗೂ ಮತ್ತು ಸ್ವಾರ್ಥತೆ ಅನ್ನೋದಿರುತ್ತೆ, ಸ್ವಾರ್ಥ ಬುದ್ಧಿಯಪ್ಪ ಅಂತಾರಲ್ಲ, ಸೊ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಒಳ್ಳೆ ಮನಸ್ಸನ್ನು ಇಟ್ಕೊಳ್ಳಿ, ಒಳ್ಳೆ ರೀತಿನಲ್ಲಿ ಇರಿ. ಸೊ ಆವಾಗ ನಿಮ್ಮನ್ನು ನೀವು ಕೂಡ ಪ್ರೀತಿಸ್ಬೋದು. ನೋಡಿ, ಟ್ರೈ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಲೈಫ್ ಎಷ್ಟು ಕಾನ್ಫಿಡೆಂಟಾಗಿ ಎಷ್ಟು ಖುಷಿಯಾಗಿ ಕಾಣುತ್ತೆ. ಸೊ ಆವಾಗ ಹೇಳಿ, ಓಕೆನಾ? ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಂಗೆ ಯಾಕೋ ಇಲ್ಲಿ ಬರ್ದಿರೋಂಥ ಪ್ರತಿಯೊಂದು ಲೈನ್ ತುಂಬ ಚೆನ್ನಾಗಿದೆ ಅನಿಸ್ತಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವ್ಲಾಗ್ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿಬಿಡಿ ಬೇಗ. ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ. Bye all.